Portal ಹೊಳೆಯುತ್ತಾ Shivraj ಮತ್ತೆ ಬ್ರಿಟಿಷ್ ಕ್ಯಾಪ್ಟನ್ ಮೊಘಲ್ನ ಯುದ್ಧ ಮೈದಾನದಲ್ಲಿ ಬಂದು ಡ್ರಾಪ್ ಮಾಡ್ತದೆ. ಅಲ್ಲಿ ಅವನು ನೋಡಿದ ಘಟನೆ ಏನಂದ್ರೆ ಕುದುರೆಗಳ ಓಟ, ಬಾಣ, ಕ್ಯಾನ್ಸನ್ನ ಸದ್ದು, ಸೈನಿಕರ ಕಿರುಚಾಟ. ಒಂದು ಕ್ಷಣ Shivraj ತನ್ನ ಕಾಲವನ್ನೇ ಮರೆತು ಬಿಟ್ಟ. Mughal Empire ಮಧ್ಯೆ ಅವನು ಸಿಕ್ಕಿ ಬಿದ್ದಿದ್ದ. ಮೊಘಲ್ ಸೈನಿಕರು ಅವನನ್ನ ನೋಡಿ ಶಾಕ್ ಆಗಿ ಇಬ್ಬರನ್ನು ಹಿಡಿದುಕೊಂಡು ಹೋಗ್ತಾರೆ. ಬ್ರಿಟಿಷ್ ಕ್ಯಾಪ್ಟನ್ ಜೋರಾಗಿ ಕಿರುತ್ತಾನೆ, ನಾನು ಇಂಗ್ಲಿಷ್ ಸೋಲ್ಜರ್, ನನ್ನನ್ನು ಬಿಟ್ಟು ಬಿಡಿ ಅಂತ ಕಿರ್ಚುತ್ತಾನೆ. Shivraj ಮೌನವಾಗಿದ್ದ. ಮೊಘಲ್ ಕಮಾಂಡರ್ ಕೈಯಲ್ಲಿ ಕತ್ತಿಯನ್ನ ಎತ್ತಿ ಕೇಳ್ತಾನೆ, ನೀವು ಯಾರಿಗೆ ಕೆಲಸ ಮಾಡ್ತೀರಾ, ಮರಾಠರ ಇಲ್ಲ ಪರ್ಷಿಯನರ ಅಂತ ಕೇಳ್ತಾನೆ. ಅವನು Shivrajನ ಕ್ರಿಸ್ಟಲ್ ಕೀ ನೋಡಿದ ತಕ್ಷಣ ಕಣ್ಣು ಒಳೆಯುತ್ತೆ. Shivraj ಮನಸ್ಸಲ್ಲಿ ಈ ಕೀ ಮೊಘಲ್ಗೆ ಕೊಟ್ಟರೆ ತಪ್ಪು ಆಗುತ್ತೆ, ಆದ್ರೆ ಈಗ ನೇರ ಪ್ರತಿರೋಧ ಮಾಡಿದ್ರೆ ನಾನ್ ಸತ್ತು ಹೋಗ್ತೀನಿ ಅಂತ ಅವನು ಅಂದುಕೊಳ್ತಿರ್ತಾನೆ. ಬ್ರಿಟಿಷ್ ಕ್ಯಾಪ್ಟನ್ ಕಮಾಂಡರ್ಗೆ ಹೇಳ್ತಾನೆ, ಈ Shivraj ಒಬ್ಬ ವಂಚಕ, ಕೀ ನನ್ನದು, ಕ್ರೌನ್ಗೆ ಸೇರಿದ್ದು, ಅವನು ಕ್ರಿಮಿನಲ್ ಅಂತ ಹೇಳ್ತಾನೆ. ಕಮಾಂಡರ್ ಕನ್ಫ್ಯೂಸ್ ಆಗ್ತಾನೆ. ಆದ್ರೂ Shivraj ಕಾಮ್ ಆಗಿ ಇರ್ತಾನೆ. ಆ ಕನ್ಫ್ಯೂಸ್ ಆಗಿ ಅವರನ್ನ ಒಂದು ಡಾರ್ಕ್ ಸೆಲ್ಗೆ ಹಾಕ್ತಾನೆ. Shivraj ಸೈಲೆಂಟ್ ಆಗಿ ಬ್ರಿಟಿಷ್ ಕ್ಯಾಪ್ಟನ್ಗೆ ಹೇಳ್ತಾನೆ, ನೀನು ಕ್ರೌನ್ಗಾಗಿ ಮಾತ್ರ ಹೋರಾಡ್ತೀಯ, ನಾನು ಫ್ಯೂಚರ್ ಸೇವ್ ಮಾಡಕ್ಕೆ ಹೋರಾಡ್ತೀನಿ ಅಂತ ಹೇಳ್ತಾನೆ. ಕ್ಯಾಪ್ಟನ್ನ ಕಣ್ಣು ಕೋಪದಿಂದ ಹೊಳೆಯುತ್ತದೆ. ಮಧ್ಯರಾತ್ರಿ Shivrajಗೆ ಒಂದು ಕನಸು ಬೀಳ್ತದೆ. ಅದೇ ಕನಸು Bengaluru 2020, metro, mobiles, neon lights slowly erase ಆಗ್ತಿರೋದು. ಕ್ರಿಸ್ಟಲ್ ಕೀ ಸ್ಲೋಲಿ ಅವನ ಮೆಮೊರಿ, ಐಡೆಂಟಿಫೈ ಎಲ್ಲ ಕನ್ಸಮ್ ಮಾಡ್ತಿತ್ತು. ಮೊಘಲ್ ದರ್ಬಾರ್ನಲ್ಲೊಬ್ಬ ಓಲ್ಡ್ ಪ್ರಿಯರಿಸ್ಟ್ ಕೀ ನೋಡಿ ಶಾಕ್ ಆಗ್ತಾನೆ. ಇದು ದೇವರ ಬಾಗಿಲು, ಇದರಲ್ಲಿ ಕಾಲವನ್ನ ಬದಲಿಸುವ ಶಕ್ತಿ ಇದೆ ಅಂತ ಮೊಘಲ್ನ ಕಮಾಂಡರ್ಗೆ ಹೇಳ್ತಾನೆ. ಸೋಲ್ಜರ್ಸ್ ಇಬ್ಬರನ್ನ ಎಕ್ಸಿಕ್ಯೂಷನ್ ಗ್ರೌಂಡ್ಸ್ಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಕಮಾಂಡರ್ ಒಂದು ಘೋಷಣೆಯನ್ನ ಮಾಡ್ತಾನೆ, ಗೂಢಾಚಾರರು ಸಾಯಲೇಬೇಕು ಅಂತ ಅವನು ಘೋಷಣೆಯನ್ನ ಮಾಡ್ತಿದ್ದ. Shivraj ಸಡನ್ ಆಗಿ ಅರ್ಚ್ತಾನೆ, ಕಮಾಂಡರ್, ಈ ಕೀ ಸುಲ್ತಾನ ಸಿಂಹಾಸನಕ್ಕೆ ಕೊಟ್ಟರೆ ಮುಘಲರು ಶಾಶ್ವತವಾಗುತ್ತೆ ಅಂತ ಹೇಳ್ತಾನೆ. ಕಮಾಂಡರ್ ದುರಾಸೆಯಿಂದ ತುಂಬಿ ಹೋಗ್ತಾನೆ. ಮತ್ತೆ Shivraj ಕನ್ವಿನ್ಸ್ ಮಾಡ್ತಾನೆ, ಇದು ಬ್ರಿಟಿಷ್ ಕ್ಯಾಪ್ಚರ್ ಮಾಡೋ ಅಲ್ಟಿಮೇಟ್ ವೆಪನ್ ಅಂತ ಹೇಳಿ ಅವರಿಗೆ ಕನ್ವಿನ್ಸ್ ಮಾಡಲು ಪ್ರಯತ್ನ ಮಾಡ್ತಾನೆ. ಕಮಾಂಡರ್ ಇಂಟ್ರೆಸ್ಟ್ ಅದರ ಮೇಲೆ ಹೋಗುತ್ತೆ. ಬ್ರಿಟಿಷ್ ಕ್ಯಾಪ್ಟನ್ ಪ್ರೊಟೆಸ್ಟ್ ಮಾಡ್ತಾನೆ, ಅವನನ್ನ ನಂಬಬೇಡಿ, ಅವನು ಸುಳ್ಳು ಹೇಳ್ತಿದ್ದಾನೆ ಅಂತಾನೆ. ಕಮಾಂಡರ್ ಸೋಲ್ಜರ್ಸ್ಗೆ ಆರ್ಡರ್ ಮಾಡ್ತಾನೆ, ಈ ಇಂಗ್ಲಿಷ್ ಸ್ಪೈಯನ್ನ ಸೆರೆ ಹಾಕಿ ಅಂತ ಅವರಿಗೆ ಆರ್ಡರ್ ಮಾಡ್ತಾನೆ. ಅವರು ಅವನನ್ನ ಸೆರೆ ಮಾಡ್ತಾರೆ. Shivraj ಕೀ ಸಿಂಹಾಸನದ ಮುಂದೆ ತೋರಿಸ್ತಾನೆ.
Shivraj ಇನ್ನರ್ ಥಾಟ್ ಏನಿರುತ್ತೆ ಅಂದ್ರೆ, ಫೇಕ್ ಯೂಸೇಜ್ ತೋರಿಸ್ಬೇಕು, ರಿಯಲ್ ಪೋರ್ಟಲ್ ನಾನು ಮಾತ್ರ ಆಕ್ಟಿವೇಟ್ ಮಾಡ್ತೀನಿ ಅಂತ ಅವನ ಇನ್ನರ್ ಥಾಟ್ ಹೇಳ್ತಿರ್ತದೆ. ಚೈನ್ ನಲ್ಲಿ ಸ್ಟ್ರಗಲ್ ಮಾಡ್ತಿದ್ದ British Captain, Shivraj ನೀನು ನನಗೆ ದ್ರೋಹ ಮಾಡಿದ್ಯಾ, ಈ ಯುದ್ಧ ಇನ್ನು ಮುಗಿಯಲ್ಲ ಅಂತ ಹೇಳ್ತಾನೆ. Shivraj ಸೀಕ್ರೆಟ್ ಆಗಿ ಕೀ ಆಕ್ಟಿವೇಟ್ ಮಾಡ್ತಾನೆ. ಪೋರ್ಟಲ್ ಸ್ಪಾರ್ಕ್ ಆಗಿ ಗ್ಲೋ ಆಗುತ್ತೆ. ಫ್ರಿಯರಿಸ್ಟ್ ಶಾಕ್ ಆಗಿ ಇದು ಸ್ವರ್ಗದ ದಾರಿ ಅಂತಿದ್ರು. Shivraj ಮೊಘಲ್ ಸಿಂಹಾಸನದ ಮುಂದೆ ಕೀಯನ್ನ ತೋರಿಸುವಂತೆ ನಟಿಸ್ತಾನೆ. ಆದ್ರೆ ಸಡನ್ ಕೀ ಆಕ್ಟಿವೇಟ್ ಮಾಡಿ ಡಿಸಪಿಯರ್ ಆಗ್ತಾನೆ. ಕಮಾಂಡರ್ ಸ್ಟನ್ ಆಗಿ ನಿಂತಿರ್ತಾರೆ. ಪೋರ್ಟಲ್ ಬ್ಲಾಸ್ಟ್ ಆಗುತ್ತೆ. Shivraj ಕರಾವಳಿ ತೀರದಲ್ಲಿ ಲ್ಯಾಂಡ್ ಆಗ್ತಾನೆ. ಅವನ ಮುಂದೆ ಆಲ್ರೆಡಿ ಪೋರ್ಚುಗೀಸ್ ನೌಕಾಪಡೆ ನಿಂತಿತ್ತು. ಡೆಸ್ಟಿನಿ ಮತ್ತೆ ಅವನ ಕರಾವಳಿಗೆ ತಂದು ಬಿಟ್ಟಿತ್ತು. ವಾಸ್ಕೋಡಿಗಾಮ ಯುದ್ಧಕ್ಕೆ ಸಜ್ಜಾಗಿದ್ದ. Shivraj ಸಮುದ್ರದ ಮರಳಿನ ಮೇಲೆ ಬಂದು ಬಿದ್ದಿದ್ದ. ಎದ್ದಾಗ ದೂರದಲ್ಲಿ British Captain ಕೂಡ ಪೋರ್ಟಲ್ನಿಂದ ಹೊರಬರ್ತಾನೆ. ಈಗ ಶತ್ರುಗಳು ಮತ್ತೆ ಮುಖಾಮುಖಿಯಾಗುತ್ತಾರೆ. ಸಮುದ್ರದ ಗಾಳಿ, ಪಿರಂಗಿ ಹೊಗೆ, ಪೋರ್ಚುಗೀಸ್ ಸೈನಿಕರ ಮೆರವಣಿಗೆ ಮಾಡ್ತಿದ್ದಾರೆ. British Captain ದುಷ್ಟವಾಗಿ ನಗುತ್ತಾನೆ. Shivraj, ವಾಸ್ಕೋಡಿಗಾಮನ ಯುದ್ಧವು ನಿಮ್ಮ ಭವಿಷ್ಯವನ್ನ ನಿರ್ಧರಿಸುತ್ತದೆ ಅಂತ ಅವನು ನಗುತ್ತಾ ಹೇಳುತ್ತಾನೆ. ಮುಘಲ್ ಬಲೆಯಿಂದ ಎಸ್ಕೇಪ್ ಆದ Shivraj ಈಗ ಪೋರ್ಚುಗೀಸ್ ಸಮರದ ಹೃದಯದಲ್ಲಿ ಡ್ರಾಪ್ ಆಗಿದ್ದಾನೆ. ಈಗ ಮುಂದೇನಾಗುತ್ತೆ ನೋಡೋಣ ನೆಕ್ಸ್ಟ್ ಎಪಿಸೋಡ್ನಲ್ಲಿ.